ಸಮಸ್ತ Desivaastu ವೀಕ್ಷಕ ಬಾಂಧವರಿಗೆ ಶ್ರೀ Narasappa kamatagi ಮಾಡುವ ನಮಸ್ಕಾರಗಳು. ಇವತ್ತಿನ ಒಂದು ಸಮಾಚಾರ, ಈ ಹಿಂದೆ ಹಲವಾರು ನಮ್ಮ ವಿಡಿಯೋಗಳಿಗೆ ಅತ್ಯಂತ ಉತ್ತಮ ಪ್ರತಿಕ್ರಿಯೆ ಮತ್ತು ಪ್ರೋತ್ಸಾಹನ ನೀಡಿದ್ದೀರಿ. ಅದೇ ರೀತಿ ಇವತ್ತಿನ ಒಂದು ವಿಚಾರ ಏನಪ್ಪ ಅಂತಂದರೆ, ಈಶಾನ್ಯದಲ್ಲಿ ಒಂದು ಕೋಣೆ ಮಾಡಬೇಕು, ಮಾಡಿದರೆ ಸೂಕ್ತವೋ? ಈಶಾನ್ಯ ಭಾಗದಲ್ಲಿ ಟಾಯ್ಲೆಟು ಬಾತ್ರೂಮ್ ಬೇಡ ಅಂತ ಹೇಳ್ತೀರಿ, ಈಶಾನ್ಯ ಭಾಗದಲ್ಲಿ ದೇವ್ರ ಮನೆ ಬೇಡ ಅಂತ ಹೇಳ್ತೀರಿ. ಸೊ ಹೀಗಾಗಿ ಒಂದು ಕೋಣೆಯನ್ನು ಮಾಡ್ಕೊಳ್ಬಹುದೇ ಅನ್ನುವಂಥ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿ ಕಾಡುತ್ತೆ. ಈ ಪ್ರಶ್ನೆ ಯಾರಿಗೆ ಕಾಡುತ್ತಪ್ಪ ಅಂತಂದರೆ, ಸಾಮಾನ್ಯವಾಗಿ ದಕ್ಷಿಣಕ್ಕೆ ರಸ್ತೆಗೆ ಇರುವಂಥ ಸೈಟ್ ತೆಗೆದುಕೊಂಡವರು ಅಥವಾ ಪಶ್ಚಿಮ ರಸ್ತೆಗೆ ಸೈಟ್ ತೆಗೆದುಕೊಂಡವರು ಸಾಮಾನ್ಯವಾಗಿ ಮಾಡುವಂಥ ಸ ತಪ್ಪು ಏನಪ್ಪ ಅಂತಂದರೆ ಈಶಾನ್ಯದಲ್ಲಿ ಒಂದು ಕೋಣೆ ಮಾಡುವಂಥದ್ದು. ಬನ್ನಿ, ಅದರ ಬಗ್ಗೆ ಒಂದು ವಿಚಾರ ಚರ್ಚೆ ಒಂದು ಎಕ್ಸ್ಪ್ಲನೇಷನ್ ನಾನು ಕೊಡ್ತಾ ಇದ್ದೀನಿ. ಸೊ ಯಾರು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಮಾಹಿತಿ ಇಷ್ಟ ಆದರೆ ಬೇರೆದವ್ರಿಗೆ ಕೂಡ ಶೇರ್ ಮಾಡಿ ಅನ್ನುವಂಥ. ಓಕೆ, ಸೊ ಇದು ಒಂದು ಮನೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಓಕೆ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಸೊ ಬಹಳಷ್ಟು ಎಲ್ಲ ಸೈಟ್ಗಳು ಪೂರ್ವಕ್ಕೆ ಇರೋದಿಲ್ಲ, ಎಲ್ಲ ಸೈಟ್ಗಳು ಉತ್ತರಕ್ಕೆ ಇರೋದಿಲ್ಲ. ಕೆಲವೊಂದು ಸೈಟ್ಗಳು ಪೂರ್ವ ಉತ್ತರದ ಕಾರ್ನರ್ ಇರುತ್ತೆ, ಕೆಲವೊಂದು ಸೈಟ್ಗಳು ಏನಿರುತ್ತಪ್ಪ ಅಂದ್ರೆ ಕೇವಲ ಉತ್ತರ ಇರುತ್ತೆ, ಕೆಲವೊಂದು ಸೈಟ್ಗಳು ಪೂರ್ವ ಇರುತ್ತೆ. ಯಾರು ಪೂರ್ವದ ಸೈಟ್ ತೆಗೆದುಕೊಂಡಿರ್ತಾರೆ ಅಥವಾ ಉತ್ತರದ ಸೈಟ್ ತೆಗೆದುಕೊಂಡಿರ್ತಾರೆ, ಸಾಮಾನ್ಯವಾಗಿ ಬೆಡ್ರೂಮನ್ನು ಮಾಡಿಕೊಳ್ಳುವಂಥ ಚಾನ್ಸಸ್ ಕಡಿಮೆ, ಪರ್ಸೆಂಟೇಜ್ ಕಡಿಮೆ. ಆದರೆ ದಕ್ಷಿಣಕ್ಕೆ ರಸ್ತೆ ಇರುವಂಥ, ಕೇವಲ ದಕ್ಷಿಣಕ್ಕಷ್ಟೇ ರಸ್ತೆ ಇರುತ್ತೆ ಅಥವಾ ಪಶ್ಚಿಮಕ್ಕಷ್ಟೇ ರೋಡ್ ಇರುತ್ತೆ. ಪಶ್ಚಿಮಕ್ಕೆ ರೋಡ್ ಇದ್ದವರು ದಕ್ಷಿಣಕ್ಕೆ ರಸ್ತೆ ಇದ್ದವರು ಮಾಡಿಕೊಳ್ಳುವಂಥ ದೊಡ್ಡ ಮಿಸ್ಟೇಕ್ ಏನಪ್ಪ ಅಂತಂದರೆ ಈಶಾನ್ಯಕ್ಕೆ, ಯಾಕಂದರೆ ಇದು ಇಂಟೀರಿಯರ್ ಆಗಿಬಿಡುತ್ತೆ, ಒಳಗಡೆ ಅನ್ನುವಂಥದ್ದು ಆಗಿಬಿಡುತ್ತೆ, ಇಲ್ಲೊಂದು ರೂಮ್ ಮಾಡ್ಕೊಂಡ್ಬಿಡೋಣ ಅನ್ನುವಂಥದ್ದನ್ನು ನೀವು ಮಾಡ್ಕೊತೀರಿ. ಸೊ ದಯವಿಟ್ಟು ಈ ತಪ್ಪನ್ನು ದಯವಿಟ್ಟು ಮಾಡ್ಕೋಬೇಡಿ. ಈಶಾನ್ಯದಲ್ಲಿ ಯಾವುದೇ ಕಾರಣಕ್ಕೂ ಬೆಡ್ರೂಮನ್ನು ಮಾಡಿಕೊಳ್ಳಬಾರದು ಅನ್ನುವಂಥದ್ದು. ಸೊ ಏನು ಮಾಡ್ತೀರಪ್ಪ ಅಂತಂದರೆ, ದಕ್ಷಿಣಕ್ಕೆ ರಸ್ತೆ ಇದ್ದಾಗ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಇರ್ಬೋದು, ವಾಯುವ್ಯದಲ್ಲಿ ಟಾಯ್ಲೆಟ್ ಬಾತ್ರೂಮು, ನೈಋತ್ಯದಲ್ಲಿ ಒಂದು ಏನಪ್ಪ ಅಂತಂದರೆ ಒಂದು ಬೆಡ್ರೂಮನ್ನು ಮಾಡಿಕೊಂಡು, ಆಮೇಲೆ ಪೂರ್ವದಲ್ಲಿ ಪೂಜಾ ರೂಮು ಮಾಡಿಕೊಂಡು, ಸೊ ಇಲ್ಲೊಂದು ಬೆಡ್ರೂಮ್ ಅಂತೂ ಇಲ್ಲಿ ಜಾಗ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವೇನು ಮಾಡ್ತೀರಿ, ಈಶಾನ್ಯದಲ್ಲಿ ಒಂದು ಬೆಡ್ರೂಮನ್ನು ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀರಿ ಅನ್ನುವಂಥದ್ದು. ಅದೇ ರೀತಿ ಪಶ್ಚಿಮಕ್ಕೆ ರಸ್ತೆ ಇದ್ದವರು ನೈಋತ್ಯದಲ್ಲಿ ಒಂದು ಬೆಡ್ರೂಮ್ ಮಾಡ್ಕೊತೀರಿ. ಓಕೆ, ನೈಋತ್ಯದಲ್ಲಿ ಒಂದು ಬೆಡ್ರೂಮ್ ಮಾಡಿಕೊಂಡು ಇದನ್ನೇನು ಮಾಡ್ಕೊ ಮಾಡ್ಕೊತೀರಿ, ಸಿಟ್ಔಟು ಅಥವಾ ಎಂಟ್ರೆನ್ಸ್ ಹಾಲ್ ಅಂತ ಮಾಡ್ಕೊತೀರಿ. ಇದನ್ನು ಎಂಟ್ರೆನ್ಸ್ ಹಾಲ್ ಅಂತ ಮಾಡಿಕೊಂಡು ದಕ್ಷಿಣದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡಿಕೊಂಡು, ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಮಾಡಿಕೊಂಡು, ಮತ್ತು ಇದೊಂದು ಬೆಡ್ರೂಮು ಎರಡು ಬೆಡ್ರೂಮ್ ಇರಲಿ, ತರ್ಟಿ ಫೋರ್ಟಿ ಇದೆ, ಎರಡು ಬೆಡ್ರೂಮ್ ಇರಲಿ ಅಂತ ಹೇಳ್ಬಿಟ್ಟು ಈಶಾನ್ಯದಲ್ಲಿ ಬೆಡ್ರೂಮನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀರಿ, ಮಾಡ್ಕೊತಾ ಇದ್ದೀರಿ, ಮಾಡ್ಕೊಂಡಿದ್ದಾರೆ ಭಾಳಷ್ಟು ಜನ. ಸೊ ಈಶಾನ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಬೆಡ್ರೂಮನ್ನು ಮಾಡಬಾರ್ದು. ಅಲ್ಲಿ ದಂಪತಿಗಳ ಬೆಡ್ರೂಮು ಮೊದಲೇ ಬೇಡ. ಅಲ್ಲಿ ದಂಪತಿಗಳು ಮಲಗುವುದು ಸರ್ವತ ಶ್ರೇಷ್ಠವಲ್ಲ, ಆಲಸ್ಯತನ ಬರುತ್ತೆ, ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ. ಓಕೆ, ಸೊ ಈಶಾನ್ಯದಲ್ಲಿ ಗೆಸ್ಟ್ ರೂಮ್ ಆಗಿರ್ಬೋದು, ಈಶಾನ್ಯದಲ್ಲಿ ಸ್ಟಡಿ ರೂಮ್ ಆಗಿರ್ಬೋದು, ಯಾವುದೇ ರೂಮ್ಗಳನ್ನು ದಯವಿಟ್ಟು ಮಾಡಬೇಡಿ. ಮಕ್ಕಳು ಕೂಡ ಈ ರೂಮನ್ನು ಬಳಸುತ್ತಿದ್ದಲ್ಲಿ ಎಜುಕೇಷನಲ್ಲಿ ಹಿಂದುಳಿತಾರೆ ಅನ್ನುವಂಥದ್ದು ಮತ್ತು ಅಲಸ್ಯಗಳಾಗ್ತಾರೆ, ಲೇಜಿ ಆಗ್ತಾರೆ ಅನ್ನುವಂಥ ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಪೂರ್ವ ಇರಲಿ, ಉತ್ತರ ಇರಲಿ, ದಕ್ಷಿಣ ಇರಲಿ, ಪಶ್ಚಿಮ ರಸ್ತೆಯ ಸೈಟ್ ಇದ್ದಲ್ಲಿ ದಯವಿಟ್ಟು ಈಶಾನ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ನೀವು ಯಾವುದೇ ಕೋಣೆಗಳನ್ನು ಮಾಡುವಂತಿಲ್ಲ. ಈ ವಿಚಾರ ತಮಗೆ ಇಷ್ಟ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಯಾರು ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ಹೊಸ ವಿಚಾರ ಸಂಚಿಕೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.